ರಾಮಪುರದಲ್ಲಿ ಸೀನಯ್ಯ ಅನ್ನುವ ಒಬ್ಬ ಬಡವ ಇದ್ದ. ಅವನಿಗೆ ಶಾಂತಿ, ಕವಿತಾ ಅನ್ನುವ ಇಬ್ರು ಹೆಣ್ಮಕ್ಳು. ಸೀನಯ್ಯನಿಗೆ ಕುಡಿಯೋ ಅಭ್ಯಾಸ ಇತ್ತು. ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡಿ ಸಂಜೆ ಮನೆಗ್ ಬರುವಾಗ ಆ ಹಣದಲ್ಲಿ ಅವನು ಕುಡ್ಕೊಂಡು ಬರ್ತಾ ಇದ್ದ. ಮಕ್ಳು ಎಷ್ಟೇ ಹೇಳಿದ್ರೂ ಅವನು ಕೇಳ್ತಾ ಇರ್ಲಿಲ್ಲ. ಸೀನಯ್ಯನಿಂದ ಮಕ್ಳಿಬ್ರು ತುಂಬಾನೇ ಕಷ್ಟಪಡ್ತಾ ಇದ್ರು. ಒಂದಿನ ಯಾವಾಗ್ಲೂ ತರ ಸೀನಯ್ಯ ಅವನ್ ಮನೆಗೆ ಕುಡ್ಕೊಂಡು ಬಂದ. ಆ ದಿನ, ಅಮ್ಮ ಶಾಂತಿ, ನನ್ನ ಹೊಟ್ಟೆಗೆ ಏನಾದ್ರೂ ಸ್ವಲ್ಪ ಹಾಕಮ್ಮ, ತಿಂದು ಒಂದ್ ವಾರ ಆಯ್ತು, ನನ್ಗಂತೂ ತುಂಬಾ ಹಸ್ವಾಗ್ತಿದೆ, ಊಟ ಹಾಕಿ ಅಮ್ಮ, ನಿಮಗ್ ಪುಣ್ಯ ಸಿಗುತ್ತೆ, ಒಂದ್ ತುತ್ತಾದ್ರೂ ಅನ್ನ ಹಾಕಿ. ಅಪ್ಪ, ಏನಪ್ಪ ಈ ರೀತಿ ಮಾತಾಡ್ತಿದ್ಯಾ? ಎಲ್ರು ಕೇಳಿದ್ರೆ ಏನ್ ಅಂದ್ಕೋತಾರೆ? ಮಧ್ಯಾಹ್ನ ತಾನೇ ಮನೇಲಿ ಊಟ ಮಾಡಿ ಹೋದೆ, ಎರಡ್ ಸಲ ಅನ್ನ ಹಾಕೊಂಡು ಊಟ ಮಾಡ್ಬಿಟ್ಟು ಹೋದೆ ಅಲ್ವಾಪ್ಪ, ಇವಾಗ ಊಟ ಮಾಡಿ ಒಂದ್ ವಾರ ಆಗಿದೆ ಅಂತ ಹೇಳ್ತಿದ್ಯಾ? ಭಿಕ್ಷುಕನ್ ಥರ ಯಾಕಪ್ಪ ಭಿಕ್ಷೆ ಬಿಡ್ತಿದ್ಯಾ? ಇದು ನಿನ್ ಮನೆ, ನಿನಗ್ ಬೇಕಂದ್ರೆ ನಾವು ಹಾಕಿ ಕೊಡ್ತೀವಿ. ಅಯ್ಯೋ, ಏನೋ ಕುಡ್ದಿದ್ರಲ್ಲಿ ಗೊತ್ತಿಲ್ದೆ ಹೇಳ್ಬಿಟ್ಟಮ್ಮ, ಬಿಟ್ಬಿಡಿ. ನಿಮ್ಮಮ್ಮನ ಹತ್ರನೂ ನಾನು ಇದೇ ರೀತಿ ಕೇಳ್ತಾ ಇದ್ದೆ, ಅದಕ್ಕೆ ಅವಳು ಕೋಪದಿಂದ ನನಗೆ ಅನ್ನ ಹಾಕ್ತಾ ಇದ್ಲು. ನಾನಾಮೇಲೆ ಹೊಟ್ಟೆ ತುಂಬ ತಿಂದು ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದೆ. ನಿನ್ನಿಂದ ಅಮ್ಮನ್ನ ಮರೆಯಕ್ಕಾಗ್ತಿಲ್ಲ ಅಲ್ವಾಪ್ಪ? ನಾವು ದಿನ ನೋಡ್ತಾನೆ ಇದ್ದೀವಿ, ಅಮ್ಮನ ಮರೆಯಕ್ಕಾಗದೆ ನೀನು ಕಷ್ಟಪಡ್ತಾ ಇದೀಯ. ಆದ್ರಿಂದ ಯಾವಾಗ್ಲೂ ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ತೀಯ. ಎಷ್ಟು ಸಲ ಹೇಳಿದೀವಪ್ಪ, ನೀನು ಇನ್ನೊಂದ್ ಮದುವೆ ಮಾಡ್ಕೊಂಡು ಸಂತೋಷವಾಗಿರು ಅಂತ. ಏ ಬಾಯ್ ಮುಚ್ಚಿ, ಏನಿದೆ ಅಲ್ಲ, ಒಬ್ಬ ಅಪ್ಪನ ಹತ್ರ ಈ ರೀತಿನ ಮಾತಾಡೋದು? ಮದುವೆ ವಯಸ್ಸಿಗೆ ಬಂದಿರೋ ಹುಡುಗಿರಿರುವಾಗ ನಾನಿವಾಗ ಹೋಗಿ ಮದುವೆ ಮಾಡ್ಕೋಬೇಕಾ? ಎಲ್ರಿಗೂ ಒಬ್ರು ಜೊತೆಗಿರ್ಬೇಕಪ್ಪ. ನೀನು ಅಮ್ಮನ ಬಗ್ಗೆ ಯೋಚನೆ ಮಾಡಿ ಬೇಜಾರ್ ಮಾಡ್ಕೊಳ್ಳೋದಕ್ಕಿಂತ ಇನ್ನೊಂದು ಮದುವೆ ಮಾಡ್ಕೊಂಡು ಸಂತೋಷವಾಗಿದ್ರೆ ನಮ್ಗೆ ಅದೇ ಸಾಕು. ನಮಗೂ ಅಮ್ಮ ಸಿಕ್ಕಿದ ಹಾಗೆ ಇರುತ್ತೆ, ನಿನಗೂ ಹೆಂಡತಿ ಸಿಕ್ಕಿದ ಹಾಗೆ ಇರುತ್ತೆ. ಅದ್ ಮಾತ್ರ ಇಲ್ಲ, ಇವಾಗ ನಾವು ಅನುಭವಿಸ್ತಾ ಇರೋ ಈ ಕಷ್ಟ ಇನ್ ಮುಂದೆ ನಾವು ಅನುಭವಿಸ್ಬೇಕಾಗಿಲ್ಲ. ನಿನಗೆ ಹೆಂಡತಿ ಅಂತ ಬರೋರು ನೀನು ಏನ್ ಕೇಳಿದ್ರೋ ಅದನ್ನ ನಿನ್ನಿಷ್ಟ ಪ್ರಕಾರ ನಿನಗೋಸ್ಕರ ಮಾಡಿಕೊಡ್ತಾರೆ. ನನ್ನನ್ನ ನೀವೇನ್ ಬೇಕಾದ್ರೂ ಹೇಳಿ, ನಾನು ಹೇಳೋ ಮಾತು ಬಗ್ಗೆ ಮಾತ್ರ ಏನ್ ಹೇಳ್ಬಾರ್ದು. ಯಾಕಂದ್ರೆ ನಾನು ಏನ್ ಹೇಳಿದ್ರು ಅದು ಸರಿಯಾಗಿರುತ್ತೆ ಅಂತ ಈ ಊರಿನವ್ರು ಎಲ್ರು ಹೇಳ್ತಾ ಇರ್ತಾರೆ. ಸರಿ, ಮಾತಾಡಿದೆಲ್ಲ ಸಾಕು, ಹೋಗಿ ಮಲ್ಕೊಳ್ಳಿ. ಹಾಗಂತ ಸೀನಯ್ಯ ಅವನ ಇಬ್ರು ಮಕ್ಳನ್ನ ಕಳ್ಸಿ ಆಮೇಲೆ ಅವನು ಕೂಡ ಮಲಗಿ ನಿದ್ದೆ ಮಾಡ್ತಾ ಇದ್ದ. ಮರುದಿನ ಬೆಳಿಗ್ಗೆ ಬಾಗಿಲು ಬಡಿಯುವ ಶಬ್ದ ಕೇಳಿಸ್ತು. ಆ ಶಬ್ದ ಕೇಳಿ ಎಚ್ಚರವಾದ ಶಾಂತಿ, ಕವಿತಾ ಇಬ್ರು ಕೂಡ ತಕ್ಷಣ ಹೋಗಿ ಬಾಗಿಲು ತೆರೆದ್ರು. ಆವಾಗ ಅವ್ರ ಮುಂದ್ಗಡೆ ಸೀನಯ್ಯ ಕುತ್ತಿಗೆಯಲ್ಲಿ ಹಾರ ಹಾಕೊಂಡಿದ್ದ. ಅವನ್ ಮಾತ್ರ ಅಲ್ಲ, ಅವನ್ ಜೊತೆ ಇನ್ನೊಬ್ಳು ಆಕೆ ಕೂಡ ಹಾರ ಹಾಕೊಂಡು ನಿಂತ್ಕೊಂಡಿದ್ಲು. ಆದ್ರಿಂದ ಸೀನಯ್ಯ ಎರಡನೇ ಮದುವೆ ಮಾಡ್ಕೊಂಡ್ ಬಂದಿದ್ದಾನೆ ಅಂತ ಶಾಂತಿ ಕವಿತಾಳಿಗೆ ಅರ್ಥ ಆಯ್ತು.
ಅಪ್ಪ, ನೀನು ಮದುವೆ ಮಾಡ್ಕೊಂಡ್ಯಾ? ಹೌದಮ್ಮ, ರಾತ್ರಿ ಇಡೀ ಸುಮಾರು ಹೊತ್ತು ನಾನು ಯೋಚನೆ ಮಾಡ್ದೆ. ನೀವ್ ಹೇಳಿದ್ದೆ ಸರಿ ಅಂತ ಅನ್ನಿಸ್ತು. ಅದಕ್ಕೆ ಇಷ್ಟು ಬೇಗ ಮದುವೆ ಮಾಡ್ಕೊಂಡ್ ಬರ್ತೀಯಾ? ರಾತ್ರಿಗೆ ರಾತ್ರಿ ಇವ್ರೆಲ್ಲಿಂದ ಸಿಕ್ಕಿದ್ರು? ಅದೆಲ್ಲ ನಿಮ್ಮಿಂದಾನೇಮ್ಮ. ನೀವು ಆ ದೇವ್ರತ್ರ ಬೇಡ್ಕೊಂಡ್ರಿ ಅಲ್ವಾ, ಅದಕ್ಕೆ ಇವಳನ್ನ ದೇವ್ರು ಕೊಟ್ಟಿದ್ದು. ಅಬ್ಬಾ ಸಾಕಪ್ಪ, ನಿಲ್ಸು ನಿನ್ ನಾಟ್ಕನ. ನಿನ್ ಬಗ್ಗೆ ನಮಗ್ ಚೆನ್ನಾಗಿ ಗೊತ್ತು. ನೀನಾಗಿ ಹೋಗಿ ಇವ್ರನ್ನ ಮದುವೆ ಮಾಡ್ಕೊಂಡ್ ಬರ್ಬೇಕು ಅಂತಾನೆ ನಾವು ರಾತ್ರಿ ಆ ರೀತಿ ಹೇಳಿದ್ದು. ನಿಮ್ಮಿಬ್ರ ಬಗ್ಗೆ ನಮ್ಗೆಲ್ಲಾನು ಗೊತ್ತಿದೆ. ಕವಿತಾ ಹಾಗೆ ಹೇಳ್ದಾಗ ಸೀನಯ್ಯ ನಾಚಿಕೆಯಿಂದ ತಲೆ ಬಗ್ಗಿ ನಿಂತ. ಹಾಗೇನೆ ಅವನ್ ಕರ್ಕೊಂಡ್ ಬಂದ ಕಾಂತಮ್ಮನ ಅವರಿಗೆ ಪರಿಚಯ ಮಾಡಿಟ್ಟ. ಕಾಂತಮ್ಮ ಆ ಮನೆಗೆ ಬಂದಾಗ್ಲಿಂದ ಆ ಮನೆಯಲ್ಲಿ ಸಂತೋಷ ಇತ್ತು. ಶಾಂತಿ ಕವಿತಾ ತುಂಬಾನೇ ಸಂತೋಷದಲ್ಲಿದ್ರು. ಸೀನಯ್ಯ ಕೂಡ ತುಂಬಾನೂ ಸಂತೋಷದಲ್ಲಿದ್ದ. ಅಷ್ಟರಲ್ಲಿ ಚಳಿಗಾಲ ಕೂಡ ಶುರುವಾಯ್ತು. ಎಷ್ಟೋ ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡಿದ್ದ ಕಾಂತಮ್ಮ ಅವಳ ಗುಣ ಏನು ಅಂತ ತೋರಿಸ್ತಾ ಇದ್ಲು. ಇಲ್ ನೋಡಿಮ್ಮ, ಹೊಸದಾಗಿ ಮದ್ವೆ ಆಗಿರೋ ದಂಪತಿಗಳನ್ನ ಮನೆಯೊಳಗಡೆ ನೀವು ಹಾಗೇನೆ ಬಿಡ್ಬೇಕು, ಅದು ತುಂಬಾ ಮುಖ್ಯ. ನೀವು ಚಿಕ್ಕ ಮಕ್ಳು, ನಿಮಗೆ ವಿಷಯ ಗೊತ್ತಿಲ್ಲ ಅಂತ ಕಾಣಿಸ್ತಿದೆ. ಅದಕ್ಕೆ ನಾನೇ ಹೇಳ್ಬೇಕಾಗಿದೆ. ನಿಮಗೆ ಅರ್ಥ ಆಗ್ತಿದ್ಯಾ? ಹಾ, ಅರ್ಥ ಆಯ್ತು. ಹಾಗಾದ್ರೆ ಇವತ್ತಿಂದ ನಾವು ಪಕ್ಕದ ಮನೇಲಿ ಹೋಗಿ ಮಲ್ಕೊಳ್ತೀವಿ. ಅವರು ಒಪ್ಕೊಳ್ಳೋದಿಲ್ಲ, ಆದ್ರೂ ನಾವು ಹೇಗಾದ್ರೂ ಕೇಳಿ ಅವ್ರ ಜೊತೆನೆ ಮಲ್ಕೊಳ್ತೀವಿ. ಅಯ್ಯೋ, ಆ ಕೆಲ್ಸ ಮಾತ್ರ ಮಾಡ್ಬೇಡಿ. ನಿಮ್ ತಂದೆಗೆ ನೀವಂದ್ರೆ ಪಂಚಪ್ರಾಣ. ನೀವು ಹೀಗೆ ಬೇರೆಯವ್ರ ಮನೇಲಿ ಹೋಗಿ ಮಲ್ಕೊಂಡಿದ್ದೀರಾ ಅಂತ ಗೊತ್ತಾದ್ರೆ ಆಮೇಲೆ ನನ್ನನ್ ತಪ್ಪಾಗಿ ತಿಳ್ಕೊಳ್ತಾರೆ. ನೀವು ಮನೆ ಹೊರಗಡೆನೆ ಮಲ್ಕೊಳ್ಳಿ. ನಿಮ್ಮಪ್ಪ ಎದ್ದೇಳೋದಕ್ಕಿಂತ ಮುಂಚೆ ಮನೆಯೊಳಗಡೆ ಬಂದು ಮಲ್ಕೊಳ್ಳಿ. ಆವಾಗ ನಿಮ್ಮಪ್ಪ ಏನೂ ಹೇಳಲ್ಲ. ನಾನ್ ಹೇಳಿದ್ದು ಸರಿ ತಾನೇ? ಕಾಂತಮ್ಮ ಹೇಳಿದ ಹಾಗೇನೆ ಶಾಂತಿ ಕವಿತಾ ರಾತ್ರಿಯ ಸಮಯ ಮನೆ ಹೊರಗಡೆ ಹೋಗಿ ಮಲ್ಕೊಂಡ್ರು. ಸೀನಯ್ಯ ಅವನ ಮಕ್ಳು ಆ ರೀತಿ ಮಲ್ಗಿರೋದನ್ನ ನೋಡ್ದ. ಚಳಿಗಾಲದಲ್ಲಿ ಶಾಂತಿ ಕವಿತಾ ಹೊರಗಡೆ ಮಲ್ಕೊಂಡಿದ್ರಿಂದ ಪಾಪ ಚಳಿಯಲ್ಲಿ ಅವ್ರು ತುಂಬಾ ಕಷ್ಟಪಡ್ತಾ ಇದ್ರು. ಆ ಚಳಿಯಲ್ಲಿ ನಡುಗುತ್ತಾ ಹೊರಗಡೆ ಮಲ್ಕೊಂಡಿರೋದು ಅವರಿಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಏನೇ ಕವಿತಾ, ತುಂಬಾ ಚಳಿ ಆಗ್ತಿದೆ ಅಲ್ವಾ? ಹೌದಕ್ಕ, ಯಾಕೆ ಈ ರೀತಿ ಹೊರಗಡೆ ಮಲ್ಕೊಂಡಿದೀವಿ? ಆ ಕಾಂತಮ್ಮ ಹೇಳಿದ ಹಾಗೇನೆ ನಾವು ಮಾಡ್ಬೇಕಾ ಏನೋ? ನಡ್ಕೋಬೇಕೆ? ಇವಾಗ ಅವ್ರು ನಮ್ಮ ಅಮ್ಮನ ಸ್ಥಾನದಲ್ಲಿದ್ದಾರೆ, ಅವ್ರ ಮಾತು ಕೇಳ್ಬೇಕು. ಆವಾಗ್ಲೇ ಅವ್ರಿಗೆ ಮರ್ಯಾದೆ ಕೊಟ್ಟ ಹಾಗೆ ಇರುತ್ತೆ. ಸರಿ ಅಕ್ಕ. ಹಾಗೆ ಅಕ್ಕ ತಂಗಿ ಇಬ್ರು ಕೂಡ ಚಳಿಗಾಲದಲ್ಲಿ ಹೊರಗಡೆನೆ ಮಲ್ಕೊಂಡಿದ್ರು. ಕೆಲವು ದಿನಗಳಲ್ಲಿ ಕಾಂತಮ್ಮನಿಗೆ ಸೊಂಟ ನೋವು ಶುರುವಾಯ್ತು. ಅದನ್ನ ನೋಡಿ ಶಾಂತಿ ಕವಿತಾ ಇಬ್ರು ಕೂಡ ತುಂಬಾನೇ ಹೆದರಿದ್ರು. ಅಬ್ಬಾ, ಈ ಸೊಂಟ ನೋವು ಬಂದ್ರೆ ನನ್ನಿಂದ ತಡ್ಕೊಳಕ್ಕಾಗಲ್ಲಮ್ಮ. ನನ್ನಿಂದ ಇನ್ನು ಮನೆ ಕೆಲ್ಸ ಯಾವುದು ಮಾಡಕ್ಕಾಗಲ್ಲ. ಹಾ. ಅರೇ ಅಮ್ಮ, ನಾವಿದ್ದೀವಲ್ವಾ ಮನೆ ಕೆಲ್ಸ ಮಾಡ್ಕೊಳಕ್ಕೆ?
ಇಲ್ಲಿವರೆಗೂ ಎಲ್ಲ ಕೆಲ್ಸ ಮಾಡಿದ್ ನಾವು ತಾನೆ, ನಿಮ್ಮತ್ರ ಏನು ಕೆಲ್ಸ ಹೇಳಲೇ ಇಲ್ವಲ್ಲ? ಅಂದ್ರೆ ಏನಮ್ಮ, ನಾನು ಮನೇಲಿ ಸುಮ್ನೆ ಕೂತ್ಕೊಂಡು ಊಟ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ಯಾ? ಅರೆ, ಅವಳು ಆ ರೀತಿ ಹೇಳಿಲ್ಲ ಅಮ್ಮ. ಸರಿ, ನೀವು ಹೋಗಿ ವಿಶ್ರಾಂತಿ ತಗೊಳ್ಳಿ. ಇನ್ಮುಂದೆ ಮನೆ ಕೆಲ್ಸ ಎಲ್ಲ ನಾವೇ ಮಾಡ್ಕೊಳ್ತೀವಿ. ನೀವು ವಿಶ್ರಾಂತಿ ತಗೊಂಡು ಚೆನ್ನಾಗಿದ್ರೆ ಅದೇ ಸಾಕು. ಸರಿ ಅಮ್ಮ, ಈ ವಿಷಯ ನಿಮ್ಮಪ್ಪನಿಗೆ ಗೊತ್ತಾಗದೇನ್ ಬೇಡ. ಸೊಂಟ ನೋವು ವಿಷಯನಾ? ಅರೆರೇ, ಅದಲ್ಲಮ್ಮ, ಸೊಂಟ ನೋವಿನ ವಿಷಯ ನಾನ್ ನಿಮ್ಮಪ್ಪನ ಹತ್ರ ಹೇಳ್ಕೊಳ್ತೀನಿ. ಮನೇಲಿ ಎಲ್ಲ ಕೆಲ್ಸ ನೀವು ಮಾಡ್ತಿದ್ದೀರಲ್ಲ, ಆ ವಿಷಯನ ಮಾತ್ರ ಹೇಳ್ಬೇಡಿ. ನಿಮ್ಮ ಹತ್ರ ಕೆಲ್ಸ ಎಲ್ಲ ಮಾಡಿಸ್ಕೊಳ್ತಿದ್ದೀನಿ ಅಂತ ಗೊತ್ತಾದ್ರೆ ನಿಮ್ಮಪ್ಪ ಕೋಪ ಮಾಡ್ಕೊಳ್ತಾರೆ. ನಾವು ಹೇಳಲ್ಲಮ್ಮ, ನೀವು ಹೋಗಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ಹಾಗಂತ ಕಾಂತಮ್ಮಾಳಿಗೆ ಶಾಂತಿ ಕವಿತಾ ಇಬ್ರು ಧೈರ್ಯ ಕೊಟ್ರು. ಹಾಗೆ ಮನೆ ಕೆಲ್ಸ ಎಲ್ಲ ಶಾಂತಿ ಕವಿತಾ ಇಬ್ರೇ ಮಾಡಿದ್ರು. ಚಳಿಗಾಲದಲ್ಲಿ ಬೆಳಿಗ್ಗೆನೆ ಎದ್ದು ಮನೇನ ಕ್ಲೀನ್ ಮಾಡೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಈ ರೀತಿ ಮಾಡೋದ್ರಿಂದ ತುಂಬಾ ಕಷ್ಟ ಆಗ್ತಿತ್ತು. ಹಾಗೆ ಕೆಲವು ದಿನಗಳು ಹೋಯ್ತು. ಚಳಿಯಲ್ಲಿ ಕೆಲಸ ಮಾಡೋದ್ರಿಂದ ಶಾಂತಿ ಕವಿತಾ ಇಬ್ರಿಗೂ ಚಳಿ ಜ್ವರ ಬಂದಿತ್ತು. ಆದ್ರಿಂದ ಅವರಿಂದ ಯಾವುದೇ ಕೆಲ್ಸನೂ ಮಾಡಕ್ಕಾಗ್ಲಿಲ್ಲ. ಅಯ್ಯೋ, ಇದೇನಪ್ಪ ಇದು ಕಷ್ಟ, ಇವಾಗ ಏನ್ ಮಾಡೋದು, ಏನ್ ಮಾಡೋದಂತಾನೆ ಅರ್ಥ ಆಗ್ತಿಲ್ವಲ್ಲ. ನೀವೇನು ಹೆದರ್ಬೇಡಿ ಅಮ್ಮ, ಎಲ್ಲ ನಾವು ನೋಡ್ಕೊಳ್ತೀವಿ. ಚಳಿ ತಡ್ಕೊಂಡು ಕೆಲ್ಸ ಮಾಡೋದು ನನ್ನಿಂದಂತೂ ಆಗಲ್ಲ, ನನಗ್ ತುಂಬಾ ಕಷ್ಟ ಆಗ್ತಾ ಇದೆ. ಇನ್ನು ಎಷ್ಟು ದಿನ ಅಂತ ಮನೆ ಹೊರಗಡೆ ಮಲ್ಕೊಳ್ಬೇಕು? ನಾವಿವತ್ತಿಂದ ಮನೆಯೊಳಗಡೆನೆ ಮಲ್ಕೊಳ್ತೀವಿ. ಏನಮ್ಮ ಹೀಗ್ ಮಾತಾಡ್ತಿದ್ಯಾ? ಹೊಸ್ದಾಗಿ ಮದುವೆ ಮಾಡ್ಕೊಂಡವ್ರನ್ನ ಒಂದ್ ತಿಂಗ್ಳಾದ್ರೂ ನೀವು ಬಿಡ್ಬೇಕು ಅನ್ನೋದು ನಿಮಗ್ ಗೊತ್ತಿಲ್ವಾ? ನಾವೇನು ನಿಮ್ ರೂಮಲ್ಲಿ ಮಲ್ಕೊಳ್ಳೋದಿಲ್ಲ ಅಲ್ಲ, ಬೇರೆ ರೂಮಲ್ಲಿ ತಾನೇ ಮಲ್ಕೊಳ್ಳೋದು, ನಿಮ್ಗೇನ್ ಕಷ್ಟ? ಇಲ್ ನೋಡಿಮ್ಮ, ನೀವು ನನ್ನ ಹತ್ರ ಈ ರೀತಿ ಪ್ರಶ್ನೆ ಕೇಳೋದು ಸ್ವಲ್ಪನೂ ಚೆನ್ನಾಗಿಲ್ಲ. ಈ ರೀತಿ ಯಾವಾಗ್ಲೂ ಮಾತಾಡ್ಬೇಡಿ. ಕವಿತಾ, ಹಾಗ್ ಮಾತಾಡ್ಬೇಡ. ಅಮ್ಮ, ಅವಳು ಚಿಕ್ಕ ಹುಡ್ಗಿ, ಏನೋ ಗೊತ್ತಿಲ್ಲದೆ ಮಾತಾಡಿದಾಳೆ. ನಾವು ಯಾವಾಗ್ಲೂ ತರ ಹೊರಗಡೆನೆ ಮಲ್ಕೊಳ್ತೀವಿ, ನಿಮಗೆ ನಮ್ಮಿಂದ ಏನೂ ತೊಂದರೆ ಬರಲ್ಲ. ಹಾಗಂತ ಶಾಂತಿ ತನ್ನ ತಂಗಿ ಕವಿತಾನ ಕರ್ಕೊಂಡು ಹೊರಗಡೆ ಹೋದ್ಲು. ಇನ್ನು ಎರಡು ದಿನಗಳು ಕಳೆದವು. ಆ ದಿನ ಕೆಲ್ಸ ಏನೂ ಇಲ್ಲ ಅನ್ನೋದ್ರಿಂದ ಸೀನಯ್ಯ ಮನೆಯಲ್ಲೇ ಇದ್ದ. ಹೆಂಡತಿ ಕಾಂತಮ್ಮ ಯಾವುದೇ ಕೆಲ್ಸ ಮಾಡ್ತಿಲ್ಲ ಅನ್ನೋದನ್ನ ಗಮನಿಸ್ದ. ಇಬ್ರು ಹೆಣ್ಮಕ್ಳು ಕೆಮ್ಮುತ್ತಾ ಜ್ವರದಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡ್ತಾ ಇರೋದನ್ನು ಕೂಡ ಗಮನಿಸ್ದ. ಅವರಿಬ್ರನ್ನ ಹತ್ರ ಕರೆದು ಕೈ ಹಿಡಿದು ನೋಡಿದ್ರೆ ಅವ್ರಿಗೆ ಜ್ವರ ಹೊಡಿತಾ ಇತ್ತು. ಏನಮ್ಮ ಇದು, ಇಷ್ಟು ಜ್ವರ ಹೊಡಿತಾ ಇದೆ, ಇಬ್ರು ಕೆಲ್ಸ ಮಾಡ್ತಾ ಇದ್ದೀರಾ? ನಿಮ್ಮತ್ರ ಈ ಕೆಲ್ಸ ಮಾಡಕ್ ಹೇಳಿದ್ದು ಯಾರು? ಅದೆಲ್ಲ ಕಾಂತಮ್ಮ ಮಾಡ್ತಾ ಇದ್ದಾಳೆ ತಾನೆ, ನೀವಿಬ್ರು ಯಾಕ್ ಮಾಡ್ತಾ ಇದ್ದೀರಾ? ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ. ಸೀನಯ್ಯ ಹಾಗೆ ಪ್ರೀತಿಯಿಂದ ಕರೆದಾಗ ಶಾಂತಿ ಏನು ಮಾತಾಡದೆ ನಿಂತ್ಕೊಂಡಿದ್ಲು. ಆದ್ರೆ ಕವಿತಾ ಮಾತ್ರ ಅವ್ರು ಪಡ್ತಾ ಇರುವ ಕಷ್ಟ ಎಲ್ಲಾನೂ ಹೇಳಿದ್ಲು. ಪ್ರತಿದಿನ ಮಕ್ಕಳು ಚಳಿಯಲ್ಲಿ ಹೊರಗಡೆ ಮಲ್ಕೊಂಡಿದ್ದಾರೆ ಅನ್ನುವ ವಿಷಯ ತಿಳ್ಕೊಂಡು ಸೀನಯ್ಯನಿಗೆ ಕೋಪ ಬಂತು. ಹಾಗೇನೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡೋದು ಅವರೇ ಅಂತ ತಿಳಿದಾಗ ಅವನಿಗೆ ಕೋಪ ತುಂಬಾ ಹೆಚ್ಚಾಯ್ತು. ಅವನು ಕಾಂತಮ್ಮನ ಹಿಡ್ಕೊಂಡು ಸಿಕ್ಕಾಪಟ್ಟೆ ಬೈದ.
ಅಪ್ಪ, ನೀವು ಅಮ್ಮನ ಆ ರೀತಿ ಬೈಯೋದು ಸ್ವಲ್ಪನೂ ಚೆನ್ನಾಗಿಲ್ಲ. ಅವ್ರಿಗ್ ನಾವು ಮಾಡ್ದೆ ಬೇರೆ ಯಾರಿಗಪ್ಪ ಕೆಲ್ಸ ಮಾಡೋದು? ಅವ್ರೇನಾದ್ರೂ ಈ ಮನೆ ಕೆಲ್ಸ ಮಾಡಕ್ಕೆ ಬಂದಿರೋ ಕೆಲ್ಸದವ್ರ? ಈ ಮನೆಯಲ್ಲಿ ಬಾಳಕ್ಕೋಸ್ಕರ ಬಂದಿದ್ದಾರೆ. ಅವ್ರು ನಮ್ಮಮ್ಮ. ನಮ್ಮಮ್ಮನ ಈ ರೀತಿ ಮಾತಾಡೋದು ನಮ್ಗಿಷ್ಟ ಇಲ್ಲ. ಹಾಗಂತ ಶಾಂತಿ ಹೇಳಿದ್ದನ್ನ ಕೇಳಿ ಕಾಂತಮ್ಮನ ಮನಸ್ಸು ಬದ್ಲಾಯ್ತು. ಶಾಂತಿ ಕವಿತಾನ ಹತ್ರ ಕರ್ಕೊಂಡು ಅವಳು ಅಳ್ತಾ ಇದ್ಲು. ನನ್ನನ್ನ ಕ್ಷಮಿಸಿ ಮಕ್ಳೇ, ನಿಮಗೆ ತುಂಬಾನೇ ತೊಂದರೆ ಕೊಟ್ಟಿದ್ದೀನಿ. ಚಿನ್ನದ ಥರ ಮಕ್ಳಿಬ್ರು ಸಿಕ್ಕಿದ್ದಾರೆ ನನಗೆ. ಆ ದೇವ್ರೇ ನಿಮ್ಮನ್ನ ನನಗೋಸ್ಕರ ಕೊಟ್ಟಿದ್ದಾನೆ. ಇನ್ ಯಾವಾಗ್ಲೂ ನಿಮ್ಗೆ ಯಾವುದೇ ತೊಂದರೆ ಕೊಡಲ್ಲ. ಹಾಗಂತ ಕಾಂತಮ್ಮ ಅವರಿಬ್ರತ್ರ ಕ್ಷಮಾಪಣೆ ಕೇಳಿದ್ಲು. ಹಾಗೆ ಆ ದಿನದಿಂದ ಕಾಂತಮ್ಮನ ಜೊತೆ ಶಾಂತಿ ಕವಿತಾ ತುಂಬಾನೇ ಸಂತೋಷವಾಗಿದ್ರು. ಎಲ್ರೂ ಸೇರಿ ಒಬ್ಬೊಬ್ರು ಒಂದೊಂದ್ ಕೆಲ್ಸ ಮಾಡ್ಕೊಂಡು ಯಾವುದೇ ಕಷ್ಟನೂ ಇಲ್ದೆ ಸಂತೋಷವಾಗಿದ್ರು. ಸೀನಯ್ಯ ಕೂಡ ಅವನ ಕುಟುಂಬವನ್ನ ನೋಡಿ ಆ ಕುಟುಂಬದ ಸಂತೋಷಕ್ಕೋಸ್ಕರ ಕುಡಿಯೋ ಅಭ್ಯಾಸನ ಬಿಟ್ಬಿಟ್ಟ. ಹಾಗೆ ಯಾವುದೇ ಕಷ್ಟನೂ ಇಲ್ಲದೆ ಆ ಕುಟುಂಬ ತುಂಬಾ ಸಂತೋಷವಾಗಿತ್ತು. ವಾಣಿ ದಿವ್ಯಾ ಇಬ್ರು ಅಕ್ಕ ತಂಗಿಯರ ತರ. ಆದ್ರೆ ವಾಣಿಗೆ ದಿವ್ಯಾನ ಕಂಡ್ರೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ದಿವ್ಯಾನ ಅವಳ ಕಾಲೇಜಲ್ಲಿದ್ದ ವೇಣು ಇಷ್ಟಪಟ್ಟ. ದಿವ್ಯಾ, ನೀನಂದ್ರೆ ನನಗ್ ತುಂಬಾ ಇಷ್ಟ. ನಾನಂದ್ರೆ ನಿನಗೂ ಇಷ್ಟ ಇದ್ರೆ ನನ್ನ ಹತ್ರ ಹೇಳು. ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿ ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ. ವೇಣು, ಏನಿದೆ ಇಷ್ಟು ಸಡನ್ ಆಗಿ? ಸಡನ್ ಆಗಿ ಏನೂ ಇಲ್ಲ ದಿವ್ಯಾ, ನನಗೆ ಸುಮಾರು ದಿನದಿಂದ ನೀನಂದ್ರೆ ತುಂಬಾ ಇಷ್ಟ. ಆದ್ರೆ ಮದುವೆಗೆ ಇಷ್ಟ ಒಂದಿದ್ರೆ ಸಾಕಾಗಲ್ಲ ಅಲ್ವಾ? ಕೆಲ್ಸ ಕೂಡ ಬೇಕು ತಾನೆ. ಅದಕ್ಕೆ ಕೆಲ್ಸ ಸಿಗೋ ತನಕ ನಾನು ಪ್ರಪೋಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಇವಾಗ ನನಗೆ ಕೆಲ್ಸ ಇದೆ, ಅದಕ್ಕೆ ಧೈರ್ಯವಾಗಿ ನಿನ್ನ ಹತ್ರ ಬಂದು ಪ್ರಪೋಸ್ ಮಾಡ್ತಾ ಇದ್ದೀನಿ. ವೇಣು, ಇದೆಲ್ಲ ನಮ್ಮ ಮನೆಯವ್ರ ಹತ್ರ ಹೋಗಿ ಮಾತಾಡು. ನನಗೂ ನೀನಂದ್ರೆ ತುಂಬಾ ಇಷ್ಟ. ಆದ್ರೆ ನನ್ನ ಮನೆಯವರು ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಈ ಒಂದ್ ಮಾತು ಸಾಕು ದಿವ್ಯಾ, ನಿಮ್ಮ ಅಪ್ಪ ಅಮ್ಮನ ನಾನು ಒಪ್ಪಿಸ್ತೀನಿ. ಹಾಗಂತ ಹ್ಯಾಪಿಯಾಗಿ ಅಲ್ಲಿಂದ ಹೋದ ವೇಣು. ಅದೆಲ್ಲವನ್ನು ದೂರದಿಂದ ವಾಣಿ ನೋಡ್ತಾ ಇದ್ಲು. ಇವಳ ಮುಖಕ್ಕೆ ವೇಣು ತರ ಒಬ್ಬ ಹುಡ್ಗ ಬೇಕಾ? ಇವಳಿಗೆ ವೇಣುನ ಖಂಡಿತ ನಾನು ಕೊಡಲ್ಲ ಹಾಗಂತ ಅಂದ್ಕೊಂಡು ವೇಣು ಹತ್ರ ಹೋಗಿ ವಾಣಿ ಈ ರೀತಿ ಹೇಳಿದ್ಲು. ವೇಣು, ನೀನಂದ್ರೆ ನನಗ್ ತುಂಬಾ ಇಷ್ಟ. ನೀನು ಸರಿ ಅಂತ ಹೇಳು. ನನ್ ಮನೆಗೆ ನಾನು ಒಬ್ಳೇ ಮಗಳು, ಆಸ್ತಿ ಎಲ್ಲಾನು ನಿನ್ ಹೆಸ್ರಿಗೆ ಬರ್ದಿರ್ತಾರೆ. ಹಾಗಂತ ವಾಣಿ ವೇಣುನ ಬದಲಾಯಿಸಕ್ಕೆ ಏನೇನೋ ಹೇಳ್ತಾ ಇದ್ಲು. ಇಲ್ ನೋಡು ವಾಣಿ, ನಾನು ನಿನ್ ತಂಗಿ ದಿವ್ಯಾನ ಪ್ರೀತಿಸ್ತಾ ಇದ್ದೀನಿ. ಈ ಆಸ್ತಿ ಅಂತಸ್ತು ನೋಡಿ ಯಾರು ಯಾರನ್ನು ಮದುವೆ ಮಾಡ್ಕೊಳ್ಳಲ್ಲ. ಹಾಗೆ ಒಂದ್ ವೇಳೆ ಇಷ್ಟಪಟ್ರು ಆಸ್ತಿ ಇರೋ ತನಕ ಮಾತ್ರ ಅವರಿರೋದು. ನಾನು ಆ ಥರ ಟೈಪ್ ಅಲ್ಲ. ಹಾಗಂತ ಹೇಳಿ ವೇಣು ಅಲ್ಲಿಂದ ಹೋದ. ಆಮೇಲೆ ವೇಣು ದಿವ್ಯಾಳ ಮನೆಗೆ ಹೋಗಿ ದಿವ್ಯಾಳ ತಂದೆ ತಾಯಿ ಹತ್ರ ಅವನಿಷ್ಟಪಡೋ ವಿಷಯ ಹೇಳಿ ಮದುವೆಗೆ ಒಪ್ಪಿಸ್ದ. ಕೆಲವು ದಿನಗಳಲ್ಲೇ ಅವರೆಲ್ಲರೂ ಸೇರಿ ಮುಹೂರ್ತನ ಇಟ್ರು. ದಿವ್ಯಾ, ನೀನು ಮದುವೆ ಹುಡುಗಿಯಾಗಿ ನನ್ನ ಹತ್ರ ಕೂರೋ ಥರ ಹಲವಾರು ಕನ್ಸು ನನಗೆ ಬಂದಿದೆ. ಕನ್ಸಲ್ಲಿ ಇದ್ದಿದ್ಕಿಂತ ನೀನು ನನ್ನ ಕಣ್ಮುಂದ್ಗಡೆ ತುಂಬಾ ಅಂದವಾಗಿ ತಯಾರಾಗಿರ್ಬೇಕು. ನೀನೇ ನೋಡ್ತೀಯ ಅಲ್ವಾ ಮದುವೆ ದಿನ ನಾನು ಹೇಗಿರ್ತೀನಿ ಅಂತ?
ಹಾಗಂತ ತುಂಬಾ ಸಂತೋಷದಿಂದ ಮಾತಾಡ್ತಾ ಇದ್ರು ಅವರಿಬ್ರು. ಇದೆಲ್ಲ ನೋಡ್ತಾ ಇದ್ದಾಗ ವಾಣಿಗೆ ಕೋಪ ಕಷ್ಟ ಎರಡೂನು ಒಟ್ಟಿಗೆ ಬಂದಿತ್ತು. ಇವಳು ಇವಳು ಮುಖ, ಅವನಿಗೆ ಇವಳು ತುಂಬಾ ಇಷ್ಟ ಆಗಿದ್ದಾಳಂತೆ, ಇವಳು ಮದುವೆಗೆ ಹೇಗ್ ರೆಡಿ ಆಗ್ತಾಳೆ ಅಂತ ನಾನು ನೋಡ್ತೀನಿ ಹಾಗಂತ ಅನ್ಕೊಂಡ್ಲು ವಾಣಿ. ದಿವ್ಯಾ ಮದುವೆಗೋಸ್ಕರ ಶಾಪಿಂಗ್ ಹೋಗಕ್ಕೆ ರೆಡಿಯಾಗಿ ವಾಣಿ ಹತ್ರ ಹೋಗಿ, ವಾಣಿ, ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ, ನನ್ ಜೊತೆ ಬರ್ತೀಯಾ? ಸ್ವಲ್ಪ ಡ್ರೆಸ್ ಸೆಲೆಕ್ಟ್ ಮಾಡ್ಬೇಕು, ಹಾಗೇನೆ ಒಡವೆ ತಗೊಳ್ಬೇಕು ಹಾಗಂತ ಕೇಳಿದ್ಲು ದಿವ್ಯಾ. ಅಲ್ಲಿವರೆಗೂ ಆ ಸಮಯಕ್ಕೋಸ್ಕರನೇ ಕಾಯ್ತಾ ಇದ್ದ ವಾಣಿ, ಹಾ ಸರಿ ದಿವ್ಯಾ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ, ಇಬ್ರು ಸೇರಿ ಒಟ್ಟಿಗೆ ಹೋಗ್ಬೋದು ಹಾಗಂತ ವಾಣಿ ದಿವ್ಯಾ ಇಬ್ರು ಸೇರಿ ಶಾಪಿಂಗ್ಗೆ ಹೋದ್ರು. ದಿವ್ಯಾ ಒಂದ್ ಸೀರೆನ ತೋರ್ಸಿ, ವಾಣಿ, ಈ ಸೀರೆ ನೋಡು ತುಂಬಾ ಚೆನ್ನಾಗಿದೆ ಅಲ್ವಾ? ದಿವ್ಯಾ, ನಿನಗೆ ಸ್ವಲ್ಪನೂ ಟೇಸ್ಟೇ ಇಲ್ಲ, ಆ ಸೀರೆ ಸ್ವಲ್ಪನೂ ಚೆನ್ನಾಗಿಲ್ಲ, ಈ ಸೀರೆ ನೋಡು ಎಷ್ಟು ಚೆನ್ನಾಗಿದೆ ಅಂತ ಹಾಗಂತ ಹೇಳಿದ್ಲು. ಆದ್ರೆ ನಿಜ ಹೇಳ್ಬೇಕಂದ್ರೆ ದಿವ್ಯಾ ಸೆಲೆಕ್ಟ್ ಮಾಡಿದ ಸ್ಯಾರಿನೇ ತುಂಬಾ ಸೂಪರ್ ಆಗಿತ್ತು. ವಾಣಿ, ಈ ಕಲರ್ ನನಗ್ ಸೆಟ್ ಆಗಲ್ಲ, ಇದನ್ನ ಹಾಕೊಂಡ್ರೆ ಚೆನ್ನಾಗಿರಲ್ಲ. ಹಹ, ನನಗ್ ಗೊತ್ತು, ಅದಕ್ಕೆ ಇದನ್ನ ಸೆಲೆಕ್ಟ್ ಮಾಡಿದ್ದು ಹಾಗಂತ ಮನ್ಸಲ್ಲಿ ಅಂದ್ಕೊಂಡು, ಇಲ್ಲ ದಿವ್ಯಾ, ಇದ್ ನಿನಗ್ ಚೆನ್ನಾಗಿರುತ್ತೆ, ನನ್ನ ನಂಬು ಹಾಗಂತ ಹೇಳಿ ವಾಣಿ ಆ ಸೀರೆನೇ ತಗೋ ಅಂತ ದಿವ್ಯಾ ಹತ್ರ ಹೇಳಿದ್ಲು. ಹಾಗೆ ಒಂದೊಂದ್ರಲ್ಲೂ ದಿವ್ಯಾಳಿಗೆ ಸ್ವಲ್ಪನೂ ಇಷ್ಟನೇ ಸೆಟ್ಟೇ ಆಗದೆ ಇರುವ ಡ್ರೆಸ್ನ ಸೆಲೆಕ್ಟ್ ಮಾಡಿದ್ಲು ವಾಣಿ. ವಾಣಿ, ಏನಿದು, ನೀನು ಸೆಲೆಕ್ಟ್ ಮಾಡೋ ಡ್ರೆಸ್ ಯಾವುದು ಚೆನ್ನಾಗಿಲ್ಲ, ಸ್ವಲ್ಪ ಹೊತ್ತು ನೀನು ಏನು ಸೆಲೆಕ್ಟ್ ಮಾಡ್ಬೇಡ, ಸ್ವಲ್ಪ ನೀನು ಸುಮ್ನಿರು ಹಾಗಂತ ಹೇಳಿ ದಿವ್ಯಾನೇ ಅವಳಿಗೆ ಬೇಕಾಗಿದ್ದನ್ನೆಲ್ಲ ತಗೊಂಡ್ಲು. ಮದ್ವೆ ದಿನಕ್ಕೋಸ್ಕರ ದಿವ್ಯಾ ಸೂಪರ್ ಆಗಿ ಒಂದು ಲೆಹೆಂಗಾನ ಡಿಸೈನ್ ಮಾಡಿ ಅದನ್ನ ಮಂಚದ ಮೇಲೆ ಇಟ್ಟು ಅವಳ ಕೆಲ್ಸನ ಮಾಡ್ಕೊಳ್ತಿದ್ಲು. ವಾಣಿ ಆ ಲೆಹೆಂಗಾನ ನೋಡಿ, ನಿನಗೆ ಇಷ್ಟು ಒಳ್ಳೆ ಡಿಸೈನರ್ ಲೆಹೆಂಗಾ ಬೇಕಾ? ಇರು, ಏನ್ ಮಾಡ್ತೀನಿ ಅಂತ ನೋಡು ಹಾಗಂತ ಹೇಳಿ ಆ ಲೆಹೆಂಗಾದಲ್ಲಿ ಅಲ್ಲಲ್ಲಿ ಚಿಕ್ಕ ಹೋಲ್ಸ್ನ ಮಾಡಿದ್ಲು. ಆಮೇಲೆ ಅಲ್ಲಲ್ಲಿ ಪೆನ್ ಇಂಕ್ನ ಹಾಕ್ಬಿಟ್ಟು ಹೋಗ್ಬಿಟ್ಲು. ದಿವ್ಯಾ ಅವಳ ಕೆಲ್ಸ ಎಲ್ಲ ಮುಗಿಸಿ ಲೆಹೆಂಗಾ ಹಾಕೊಳ್ಬೇಕು ಅಂತ ಬಂದು ನೋಡಿದ್ರೆ ಅವಳ ಲೆಹೆಂಗಾದಲ್ಲಿರುವ ಹೋಲ್ಸ್ ಇಂಕ್ ಎಲ್ಲಾನು ನೋಡಿ, ಅರೆ, ನನ್ನ ಲೆಹೆಂಗಾನ ಯಾರು ಈ ರೀತಿ ಮಾಡಿದ್ದು? ಅಯ್ಯೋ, ನನ್ನ ಲೆಹೆಂಗಾ ಎಲ್ಲ ಹಾಳಾಯ್ತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಮದ್ವೆ, ಏನ್ ಮಾಡೋದು ಹಾಗಂತ ಬೇಜಾರ್ ಮಾಡ್ಕೊಳ್ತಿದ್ದಾಗ ಅಲ್ಲಿ ವಾಣಿ, ವೇಣು ಇನ್ನು ಎಲ್ರು ಬಂದ್ರು. ಏನು ಏನಾಯ್ತು ದಿವ್ಯಾ ಹಾಗಂತ ಕೇಳ್ದಾಗ ದಿವ್ಯಾ ನಡೆದ ವಿಷಯನ ಹೇಳಿದ್ಲು. ಆವಾಗ ಅರ್ಥ ಆಯ್ತು ವೇಣುಗೆ, ಇದೆಲ್ಲ ಮಾಡಿರೋದು ವಾಣಿನೇ ಅಂತ. ದಿವ್ಯಾ, ನೀನ್ ಯಾವ್ದಕ್ಕೂ ಹೆದರ್ಬೇಡ, ನಾನಿದ್ದೀನಲ್ವಾ? ನಾನು ಓದ್ಕೊಂಡು ಕೆಲ್ಸ ಮಾಡ್ತಿರೋದೇ ಫ್ಯಾಷನ್ ಡಿಸೈನರ್ ಆಗಿ. ನನಗೊಂದು ಹತ್ತು ನಿಮಿಷ ಟೈಮ್ ಕೊಡು ಹಾಗಂತ ಹೇಳಿ ಹತ್ತು ನಿಮಿಷದಲ್ಲಿ ವೇಣು ಹೋಲ್ಸಿರೋ ಜಾಗ, ಇಂಕಿರುವ ಜಾಗ ಎಲ್ಲದ್ರಲ್ಲೂ ಒಂದು ಗುಲಾಬಿ ಹೂವನ್ನ ಪ್ಯಾಟರ್ನ್ ಆಗಿಟ್ಟು ಕಂಪ್ಲೀಟ್ ಮಾಡ್ದ. ಇವಾಗ ಆ ಲೆಹೆಂಗಾ ನೋಡಕ್ಕೆ ಇನ್ನೂ ತುಂಬಾನೇ ಚೆನ್ನಾಗಿತ್ತು. ವಾವ್ ವೇಣು, ಈ ರೀತಿ ಯಾರ್ ಮಾಡಿದ್ರು ನಾನ್ ಒಳ್ಳೇದಕ್ಕೆ ಮಾಡಿದ್ದಾರೆ, ಇಲ್ಲಾಂದ್ರೆ ಇಷ್ಟು ಅಂದವಾದ ಲೆಹೆಂಗಾನ ನಾನು ಹಾಕೊಳ್ತಿರ್ಲಿಲ್ಲ ಅಲ್ವಾ ಹಾಗಂತ ಆ ಲೆಹೆಂಗಾ ಹಾಕೊಂಡು ಅಂದವಾಗಿ ರೆಡಿಯಾಗಿ ಮದುವೆ ಮಂಟಪಕ್ಕೆ ಬಂದ್ಲು. ವಾಣಿ ದಿವ್ಯಾಗೆ ಕೆಟ್ಟದ್ ಮಾಡ್ಬೇಕು ಅಂತ ಎಷ್ಟು ಟ್ರೈ ಮಾಡಿದ್ರು ಕೊನೆಗೆ ಅದು ದಿವ್ಯಾಳಿಗೆ ಒಳ್ಳೇದಾಗಿನೇ ಮುಗೀತು. ಅದು ನೋಡಿ ಪಾಪ ಅವಳಿಂದ ಅಳಕ್ಕೂ ಆಗ್ಲೇ ಇಲ್ಲ.